ಅವರು ಒಂದು ಸಭೆ ನಡೆಸಿದರು. ಈಶ್ವರ್ ಖಂಡ್ರೆ ಅವರು ಅದರ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು, ರೇಣುಕಾ ಪ್ರಸನ್ನ ಅವರ ಕಾರ್ಯದರ್ಶಿ, ಶಂಕರ್ ಬಿದ್ರಿ ಅವರು, ಇವು ಮೂರು ಮಂದಿ ಸೇರಿ ಒಂದು ಪತ್ರಿಕಾಗೋಷ್ಠಿ ನಡೆಸಿದರು. ಅಲ್ಲಿ ಕೆಲವೊಂದು ಮಾಹಿತಿಯನ್ನು ತಮ್ಮ ಸಂಘದ ಏನು ಸಂಸ್ಥೆ ವತಿಯಿಂದ ಇದೆ ಅವರು ಹೇಳಿದ್ದಾರೆ. ಅದನ್ನು ಸೇರಿಸ್ಕೊಂಡು ನಾವು ಕೆಲವು ಅಡಿಷ್ನಲ್ ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೇವೆ. ಮೊದಲನೇದೇನು ಅಂತಂದರೆ, ಅವರ ಮೊದಲನೇ ಪಾಯಿಂಟು ಇದು ಜನಗಣತಿಗೆ ಮತ್ತು ಸರ್ವೆಗೆ ಸಂಬಂಧಪಟ್ಟ ಹಾಗೆ. ಜನಗಣತಿ ಅಂದರೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಮಾರ್ಚಲ್ಲಿ ನಡೀತಕ್ಕಂಥದ್ದು. ಸರ್ವೆ ಅಂದರೆ ಈಗ ನಡೀತಾ ಇದೆ, ಅಂದರೆ ಈಗ ಇದೇ ತಿಂಗಳ ಇಪ್ಪತ್ತೆರಡರಿಂದ ಪ್ರಾರಂಭ ಆಗುತ್ತೆ ಅದು, ಅದಕ್ಕೆ ಸಂಬಂಧಪಟ್ಟಿದ ಹಾಗೆ. ಮೊದಲನೇದು ವೀರಶೈವ ಮಹಾಸಭೆ ಅವರು ಹೇಳಿದ್ದೇನು, ಭಾಳ ಇಂಪಾರ್ಟೆಂಟ್ ಇದು, ಒಂದು ಐತಿಹಾಸಿಕವಾದಂಥ ಬದಲಾವಣೆ ಮತ್ತು ಮಹತ್ವದ ಸಂಗತಿ ಏನು ಅಂತಂದರೆ, ವೀರಶೈವ ಮಹಾಸಭೆ ಉಪಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ ಇಬ್ಬರು ಕೂಡ ಅವ್ರ ವತಿಯಿಂದ ಹೇಳಿದ್ದು ಬಹಳ ಇಂಪಾರ್ಟೆಂಟ್ ಮಾತು ಅಂದರೆ, ಲಿಂಗಾಯತರು ಹಿಂದೂಗಳಲ್ಲ. ಆದ್ದರಿಂದ ಈ ಸರ್ವೆಯಲ್ಲಿ ಮತ್ತು ಜನಗಣತಿಯಲ್ಲಿ ಯಾವುದೇ ಲಿಂಗಾಯತರು ಅಥವಾ ವೀರಶೈವರು ಹಿಂದೂ ಎಂದು ಬರೆಸಬಾರದು, ಇದು ಅವರ ಹೇಳಿಕೆ. ಈ ಹೇಳಿಕೆ ಬಗ್ಗೆ ತಮಗೆ ಒಂದು ಮಾತು ಹೇಳಿ ಬಯಸ್ತೇನೆ. ಬಹಳ ಮತ್ತೊಂದು ಐತಿಹಾಸಿಕವಾದದ್ದು. ಯಾಕಂದರೆ ಇದೇ ಮಹಾಸಭೆ, ಅಖಿಲ ಭಾರತ ವೀರಶೈವ ಮಹಾಸಭೆ, ಒಂದು ನೂರ ಇಪ್ಪತ್ತೊಂದು ವರ್ಷಗಳ ಹಿಂದೆ ಒಂದು ನೂರ ಇಪ್ಪತ್ತೊಂದು ವರ್ಷಗಳ ಹಿಂದೆ ತನ್ನ ಮೊದಲನೇ ಅಧಿವೇಶನದಲ್ಲಿ, ಪ್ರಾರಂಭೋತ್ಸವದ ಅಧಿವೇಶನದಲ್ಲಿ ಮಾಡಿದ ಮೊದಲನೇ ನಿರ್ಣಯ ಅಂದರೆ ಲಿಂಗಾಯತರು ವೀರಶೈವಗಳು ಹಿಂದೂಗಳು ಅಂತ ಮಾಡಿದರು. ಅಷ್ಟೇ ಅಲ್ಲದೆ ಅವರು ವೇದಗಳನ್ನು ಒಪ್ಪುತ್ತಾರೆ, ಮನ್ನಿಸುತ್ತಾರೆ ಅಂತ ಹೇಳಿದರು. ಅದನ್ನು ಬದಲಾವಣೆ ಮಾಡಬೇಕಾದ್ರೆ ಒಂದು ನೂರ ಇಪ್ಪತ್ತೊಂದು ವರ್ಷಗಳು ಬೇಕಾದವು, ಈಗ ಬದಲಿ ಮಾಡಿದ್ದಾರೆ. ಆದ್ದರಿಂದ ಅವರ ವತಿಯಿಂದ ಮತ್ತು ಈ ಸಮಾಜದ ವತಿಯಿಂದ ಇದೊಂದು ಐತಿಹಾಸಿಕ ಬದಲಾವಣೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಯಾಕಂದರೆ ತಮಗೆ ಒಂದು ಎರಡು ವಿಷಯ ಐತಿಹಾಸಿಕ ಹೇಳಿ ಬಯಸ್ತೇನೆ. ಸುಮಾರು ಅಂದರೆ ಹತ್ತೊಂಬತ್ತು ನೂರ ಇಪ್ ನಾಲ್ಕರಿಂದ ಪ್ರಾರಂಭ ಆದಂತಹ ಸಂಸ್ಥೆ ಸುಮಾರು ಹತ್ತೊಂಬತ್ತು ನೂರ ಎಂಬತ್ತರವರೆ ಎಪ್ಪತ್ತರವರೆಗೆ ಅದು ಒಂದೇ ಒಂದು ಲಿಂಗಾಯತ ಪ್ರತಿನಿಧಿಸುವ ಸಂಸ್ಥೆ ಆಗಿತ್ತು. ಅವರು ವೀರಶೈವ ಅಂತ ಹೆಸರಿಟ್ಕೊಂಡಿದ್ರು, ಆದರೂ ಕೂಡ ಲಿಂಗಾಯತರನ್ನು ಸೇರಿಸ್ಕೊಂಡು ಮಾತಾಡ್ತಿದ್ರು ಅವರು. ಆಮೇಲೆ ಇವೆಲ್ಲ ಬೇರೆ ಬೇರೆ ಸಂಸ್ಥೆಗಳು, ನಮ್ಮ ಜೆ ಎಲ್ ಎಮ್ ಆಗಲಿ, ಮಾತಾಜಿಯವ್ರ ಸಂಸ್ಥೆ ಆಗಲಿ, ಇವೆಲ್ಲ ಹುಟ್ಟುಕೊಂಡಿದ್ದು ಈಗ ಕಳೆದ ಒಂದು ನಲವತ್ತು ಐವತ್ತು ವರ್ಷಗಳ ಇತ್ತೀಚೆಗೆ ಮಾತ್ರ. ಮೊದಲಿದ್ದವರು ಕೇವಲ ಜಾಗತಿಕ ಇದು ವೀರಶೈವ ಮಹಾಸಭೆ ಮಾತ್ರ ಇತ್ತು. ಅವರು ನಾಲ್ಕು ವರ್ಷಗಳ ಹಿಂದೆ ಅವರ ಹೆಸರನ್ನು ಬದಲಾವಣೆ ಮಾಡಿ ಲಿಂಗಾಯತ ಅನ್ನೋದನ್ನು ಪ್ರಪ್ರಥಮವಾಗಿ ಸೇರಿಸ್ಕೊಂಡ್ರು ನಾಲ್ಕು ವರ್ಷಗಳ ಹಿಂದೆ. ನಾವು ಅದನ್ನು ಕೂಡ ಸ್ವಾಗತ ಮಾಡ್ತೇವೆ. ಈಗ ಅವರು ಹೇಳಿದ ಒಂದು ಐತಿಹಾಸಿಕ ನಿರ್ಣಯ ಏನು ಅಂದರೆ, ಲಿಂಗಾಯತರು ವೀರಶೈವರು ಹಿಂದೂಗಳಲ್ಲ, ಮತ್ತು ಜನಗಣತಿಯಲ್ಲಿ ಮತ್ತು ಸರ್ವೆಯಲ್ಲಿ ಹಿಂದೂ ಎಂದು ಬರೆಸಬಾರದು. ಈ ಹೇಳಿಕೆಯನ್ನು ನಾವು ಇಲ್ಲಿ ಸೇರಿದಂಥ ಏಳು ಆರು ಸಂಸ್ಥೆಗಳ ವತಿಯಿಂದ, ಜಾಗತಿಕ ಲಿಂಗಾಯತ ಮಹಾಸಭೆ, ಲಿಂಗಾಯತ ಮಠಾಧೀಶ ಒಕ್ಕೂಟ, ಲಿಂಗಾಯತ ಧರ್ಮ ಮಹಾಸಭೆ, ಇದು ಪೂಜ್ಯ ದಿವಂಗತ ಮಾತೆ ಮಾತಾಜಿ ಅವರದು, ಮಹಾದೇವಿ ಮಾತೆ ಮಹಾದೇವಿ ಅವರ ಸಂಘಟನೆ, ಅವರೇ ಹುಟ್ಟಿಹಾಕಿದ ಮತ್ತೊಂದು ರಾಷ್ಟ್ರೀಯ ಬಸವದಳ ಇದು, ಮತ್ತು ಇನ್ನೂ ಒಂದು ಐವತ್ತು ಅರವತ್ತು ಬಸವಪರ ಸಂಘಟನೆ ವತಿಯಿಂದ ನಾವು ವೀರಶೈವ ಮಹಾಸಭೆಯು ತೆಗೆದುಕೊಂಡಂಥ ನಿರ್ಣಯವನ್ನು ಸ್ವಾಗತಿಸ್ತೇವೆ ಮತ್ತು ಅದಕ್ಕಾಗಿ ಅವರನ್ನು ಅಭಿನಂದಿಸ್ತೇವೆ. ಭಾಳ ನೀವು ಕನ್ಫರ್ಮ್ ಮಾಡ್ತಿದ್ದೀವಿ, ಅದು ಯಾವ ಕನ್ಫರ್ಟೇಷನ್ ಇಲ್ಲ ಅದರಲ್ಲಿ, ಆ ನಿರ್ಣಯ ತಗೊಳ್ತೇವೆ. ಇದು ಭಾಳ ಮಹತ್ವದ್ದು. ಎರಡನೇದು ಸ್ವಲ್ಪ ಬದಲಾವಣೆ ಇದೆ. ಈಗ ಈ ಕಾಲಮ್ನಲ್ಲಿ ಹಿಂದೂ ಅಂತ ಬಳಸಲಾರ್ದ ಬಳಸಬಾರ್ದು ಅಂತ ಹೇಳಿದ ಮೇಲೆ ಅದು ಏನು ಬರ್ಸ್ಬೇಕು ಅನ್ನೋದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ. ಏನು ಉತ್ತರ ಕೊಟ್ಟಿದ್ದಾರೆ ಅಂದರೆ, ಎಲ್ಲ ಲಿಂಗಾಯತರು ವೀರಶೈವರು ಆ ಕಾಲಮ್ದಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕು ಅಂತ ಅವ್ರು ಕರೆ ಕೊಟ್ಟಿದ್ದಾರೆ. ಇದ್ರಿಗೆ ನಮ್ಮದು ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ. ಏನು ಭಿನ್ನಾಭಿಪ್ರಾಯ ಇದೆ ಅಂದರೆ, ಅವ್ರು ಹೇಳ್ತಾರೆ ವೀರಶೈವ ಸೇರಿಸ್ಕೊಂಡು ಹೇಳಿ ಅಂತ, ನಾವು ಬಿಟ್ಟು ಹೇಳಿ ಅಂತ ಹೇಳ್ತೀವಿ. ಇಷ್ಟೇ ಡಿಫ್ರೆನ್ಸ್ ಇರೋದು. ಲಿಂಗಾಯತ ಅಂತ ಮಾತ್ರ ಕರಿ ಧರ್ಮದ ಕಾಲಂ ಬರಿಬೇಕು, ವೀರಶೈವ ಅಂತ ಅಲ್ಲ. ಅದಕ್ಕೆ ನಾವು ಯಾಕೆ ಹೇಳ್ತೀವಿ ಅಂದರೆ ವಿರೋಧ ಮಾಡ್ತಾ ಇಲ್ಲ ಅವ್ರಿಗೆ. ನಾವು ಹೇಳ್ತಿರೋದು ಯಾಕೆ ಬದಲಾವಣೆ ಮಾಡಿ ಲಿಂಗಾಯತ ಅಂತ ಮಾತ್ರ ಬರ್ಸ್ಬೇಕಂತ ಹೇಳ್ತೀವಿ ಅಂದರೆ, ಅದಕ್ಕೆ ತಮ್ಮೆಲ್ಲರಿಗೂ ನಾವು ಈಗಾಗಲೇ ಪತ್ರಿಕಾಗೋಷ್ಠಿಯ ಒಂದು ಟಿಪ್ಪಣಿಯನ್ನು ಕೊಟ್ಟಿದ್ದೀವಿ. ಅಲ್ಲಿ ನಾವು ಕಾಲಮ್ ಅಂತಂದರೆ ಭಾಳ ಇಂಪಾರ್ಟೆಂಟ್ ಇರೋದು ಇದು. ಇವತ್ತು ಫಸ್ಟ್ ಟೈಮ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಎಪ್ಪತ್ತು ವರ್ಷಗಳ ಹಿಂದೆ, ಇವತ್ತಿನಿಂದ ಎಪ್ಪತ್ತು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಭಾರತದ ಸಂಸತ್ತಿನಲ್ಲಿ ಭಾರತ ಸಂಸತ್ತಿನಲ್ಲಿ ಹಿಂದೂ ಕಾನೂನಿನ, ಪ್ಲೀಸ್ ಕಮ್ ಮಣಿ, ಕಾನೂನಿನಲ್ಲಿ ನಿಮಗೆ ಗೊತ್ತಿದೆ, ದೊಡ್ಡ ಇತಿಹಾಸ ಇದೆ, ಹೇಳಕ್ಕೆ ಹೋಗೋದಿಲ್ಲ. ಹಿಂದೂ ವೈಯಕ್ತಿಕ ಕಾನೂನುಗಳಂದರೆ ಹಿಂದೂಗಳ ಮದುವೆ, ಹಿಂದೂಗಳ ಆಸ್ತಿ ವಿಭಜನೆ ವಾರಸಾ ಕಾನೂನು, ಹಿಂದೂಗಳ ದತ್ತಕ ಕಾನೂನು, ಹಿಂದೂಗಳ ಅಲ್ಪವಯಿ ಮತ್ತು ಗಾರ್ಡಿಯನ್ಶಿಪ್ ಕಾನೂನು. ಈ ನಾಲ್ಕು ಕಾನೂನುಗಳ ಹತ್ತೊಂಬತ್ತು ನೂರ ಐವತ್ತೈದು ಐವತ್ತಾರರಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಇವುಗಳನ್ನು ಕಾಯ್ದೆ ರೂಪದಲ್ಲಿ ತರಲಾಗಿದೆ. ಅವು ಇವತ್ತು ಜಾರಿಯಲ್ಲಿವೆ. ಇದೇ ಕಾನೂನುಗಳ ಚರ್ಚೆ ಪಾರ್ಲಿಮೆಂಟಲ್ಲಿ ನಡೀತಿತ್ತು. ನಡೆಯುವ ಕಾಲಕ್ಕೆ ಹಿಂದೂ ಅನ್ನೋದರ ಅರ್ಥ ಏನು, ಅದರ ವ್ಯಾಖ್ಯಾನ ಏನು ಅನ್ನೋ ಬಗ್ಗೆ ದೊಡ್ಡ ಚರ್ಚೆ ನಡೀತು. ಆ ಚರ್ಚೆ ನಡೆಯುವಾಗ ಹಿಂದೂ ಅಂತ ಯಾರನ್ನ ಗುರ್ಸಕ್ಕೆ ಅವ್ರು ಆಗಲಿಲ್ಲ. ಅವಾಗ ಏನು ಹೇಳಿದರು ಅಂದರೆ, ಹಿಂದೂ ಅನ್ನೋದು ಯಾವುದು ಅಂತ ನಾವು ವ್ಯಾಖ್ಯಾನ ಮಾಡದೆ ಅದರಲ್ಲಿ ಯಾರನ್ನು ಸೇರಿಸ್ಬೇಕು ಅನ್ನೋ ಅನ್ನೋದನ್ನು ಒಂದು ಕಮಿಟಿಯಲ್ಲಿ ಚರ್ಚೆ ಮಾಡಿ ಅಲ್ಲಿ ಅದನ್ನು ಅನೌನ್ಸ್ ಮಾಡಿದರು. ಏನಂದರೆ, ಭಾರತದಲ್ಲಿರ್ತಕ್ಕಂಥ ಮುಸಲ್ಮಾನರು, ಕ್ರಿಶ್ಚಿಯನ್ರು, ಜ್ಯೂಸ್ಗಳು ಮತ್ತು ಬೇರೆ ವಿದೇಶ ಬಂದ ಧರ್ಮಗಳನ್ನು ಬಿಟ್ಟು ಉಳಿದವರು ಎಲ್ಲರೂ ಹಿಂದೂಗಳು ಅಂತ ಒಂದು ನಿರ್ಣಯ ಆಗಿತ್ತು. ಅದನ್ನೇ ಬೇರೆ ರೂಪದಲ್ಲಿ ಅದನ್ನು ಹೇಳಿದ್ದಾರೆ ಹಳೆ ನಿರ್ಣಯ. ಡಾಕ್ಟರ್ ಅಂಬೇಡ್ಕರ್ ಅವರು ಅದನ್ನು ಏನು ಏನು ಪರಿಷ್ಕರಣೆ ಮಾಡಿ ಕೊಟ್ಟಿದ್ದರು. ಆ ನಂತರ ಭಾರತದಲ್ಲಿರ್ತಕ್ಕಂಥ ವಿವಿಧ ಧರ್ಮಗಳು ಕೂಡ ಹಿಂದೂಗಳೇ. ಯಾವ್ಯಾವು? ಜೈನರು, ಬೌದ್ಧ ಬುದ್ಧಿಸ್ಟರು, ಪಾರ್ಸಿಗಳು, ಪಾರ್ಸಿಗಳಲ್ಲ, ಜೈನರು, ಬುದ್ಧಿಸ್ಟರು, ಸಿಖ್ರು, ಅವ್ರು ಅವ್ರನ್ನೂ ಕೂಡ ಸೇರಿಸ್ಕೊಂಡ್ರು ಹಿಂದೂ ಡೆಫಿನೇಷನಲ್ಲಿ. ಎರಡನೇದು ವೀರಶೈವ ಮತ್ತು ಲಿಂಗಾಯತರನ್ನು ಸೇರಿಸ್ಕೊಂಡ್ರು. ತಾವು ನೆನಪಿನ ಕೊನೆ ಮಾತು, ಹಿಂದೂ ಡೆಫಿನೇಷನಲ್ಲಿ ಬೌದ್ಧರು, ಸಿಖ್ರು, ಜೈನರು ಬರ್ತಾರೆ. ಅದೇ ಕಾಲಕ್ಕೆ ಲಿಂಗಾಯತರು ಮತ್ತು ವೀರಶೈವರು ಅದ್ರಲ್ಲಿ ಸೇರಿಸ್ಕೊಂಡಿದ್ದಾರೆ. ಅದಕ್ಕೆ ಎರಡನೇ ಕಲಂ ಇದೆ, ಅದಕ್ಕೆ ಎರಡನೇ ಕಲಂನಲ್ಲಿ ಡೆಫಿನೇಷನ್ ಕೊಟ್ಟಿದ್ದಾರೆ. ಈ ಸೇರಿಸುವಾಗ ಎರಡು ಶಬ್ದ ಯಾಕೆ ಬೇಕು, ವೀರಶೈವ ಲಿಂಗಾಯತ ಒಂದೇ ಆಗ್ಬೋದಲ್ಲ ಅಂತ ಚರ್ಚೆ ನಡೀತು. ಅದನ್ನು ಕರ್ನಾಟಕದವರೇ ಆಗಿನ ಎಂ ಪಿಗಳಾದಂಥ, ಆಗ ಕೊಪ್ಪಳ ಕಾನ್ಸ್ಟಿಟ್ಯೂಯೆನ್ಸಿ ಇತ್ತು, ಅದರ ಏನು ಸ್ವಾಮಿಗಳಾಗಿದ್ದರು, ಅವಾಗ ಎಂ ಪಿ ಆಗಿದ್ದರು, ಅವ್ರ ಹೆಸರು ಆಳವಂಡಿ ಶಿವಮೂರ್ತಿ ಸ್ವಾಮಿಗಳು ಅಂತ. ಅವರು ಪ್ರಶ್ನೆ ಎತ್ತಿದ್ರು, ನಿಮ್ಮ ಡ್ರಾಫ್ಟ್ ಮಸೂದೆಯಲ್ಲೇನಿದೆ, ಬಿಲ್ಲಿನಲ್ಲಿ ಏನಿದೆ, ಅಲ್ಲಿ ವೀರಶೈವ ಬೇರೆ ತೋರಿಸಿದ್ರಿ, ಲಿಂಗಾಯತ ಬೇರೆ ತೋರಿಸಿದ್ರಿ, ಆಮೇಲೆ ಸಿಖ್ರು, ಜೈನರು, ಬುದ್ಧರು ಅವ್ರನ್ನೂ ತೋರಿಸಿದ್ರಿ, ಜೊತೆಗೆ ಏನದು ಮುಖ್ಯವಾಗಿ ನಮ್ಮ ಬ್ರಹ್ಮನ ಬೇರೆ ಬೇರೆ ಅಂತ ನೀವು ತೋರಿಸಿದ್ರಿ ಕಾಯ್ದೆಯಲ್ಲಿ. ಆದರೆ ಲಿಂಗಾಯತರಿಗೆ ವೀರಶೈವರಿಗೆ ಬಂದಾಗ ಬೇರೆ ಬೇರೆ ಅಲ್ಲ, ಅವು ಒಂದೇ, ಬೇರೆ ಬೇರೆ ಅಲ್ಲ, ಒಂದೇ. ಯಾವ ವೀರಶೈವನು ಲಿಂಗಾಯತ ಎರಡು ಕೂಡ ಒಂದೇ, ಅವು ಕೂಡ ಇರಬೇಕು. ಆದ್ದರಿಂದ ಬಿಲ್ಲನ್ನು ಅಮೆಂಡ್ಮೆಂಟ್ ಮಾಡಿ ಅಂತ ಪ್ರಶ್ನೆ ಕೇಳಿದರು. ಕಾಯ್ದೆನ ಅಮೆಂಡ್ ಮಾಡಿ ಅಂತ. ಇನ್ನೂ ಕಾಯ್ದೆ ಆಗಿರಲಿಲ್ಲ, ಮಸೂದೆ ಚರ್ಚೆಯಲ್ಲಿತ್ತು, ಕೇಳಿದರು. ಅದಕ್ಕೆ ದೀರ್ಘವಾದ ಚರ್ಚೆ ನಡೀತು. ಆ ಚರ್ಚೆಯಲ್ಲಿ ಈ ಸ್ವಾಮಿಗಳು ಕೇಳಿದಂಥ ಒಂದು ಏನು ಮಾತಿದೆ, ಅವ್ರು ಏನು ಕೇಳಿದ್ರು ಅಂದರೆ ಮೂರು ಮೂರು ಆಪ್ಷನ್ ಕೊಟ್ಟಿದ್ರು. ಒಂದು ವೀರಶೈವ ಆರ್ ಲಿಂಗಾಯತ ಅಂತ ಬರೀರಿ, ಅದು ಇಲ್ಲ ವೀರಶೈವ ಆ್ಯಂಡ್ ಲಿಂಗಾಯತ ಅಂತ ಬರೀರಿ, ಅದು ಇಲ್ಲ ಲಿಂಗಾಯತ ತೆಗೆದುಬಿಡಿ ವೀರಶೈವ ಸಾಕು ಅಂತ. ಇದು ಪ್ರಶ್ನೆ ಅವ್ರು ಕೇಳಿದಕ್ಕೆ ಪ್ರಶ್ನೆ ಸಂಖ್ಯೆ ಒಂದು ನೂರ ನಲವತ್ತ್ಮೂರು. ಅಮೆಂಡ್ಮೆಂಟಿಗೆ ಪ್ರಶ್ನೆ ಕೇಳಬೇಕಾಗುತ್ತೆ, ಒಂದು ನೂರ ನಲವತ್ತ್ಮೂರನೇ ಪ್ರಶ್ನೆ ಇದು. ಅದರ ಮೇಲೆ ಎರಡು ಸಲ ಎರಡು ದಿನ ಸಂಪೂರ್ಣ ಚರ್ಚೆ ಆಯಿತು. ಇದ್ರ ಮೇಲೇ ಹನ್ನೆರಡು ಜನ ಎಂ ಪಿಗಳು ಭಾಗವಹಿಸಿದರು. ಜನಸಂಘದಿಂದ ಬಂದಂಥ ಇಬ್ಬರು ಎಂ ಪಿಗಳು, ಒಬ್ಬರು ದೇಶಪಾಂಡೆ ಅನ್ನೋರು, ಮತ್ತೊಬ್ಬರು ಮೋರೆ ಅನ್ನೋರು, ಮತ್ತು ಮೂರು ಜನ ಅವರು ಅದರಲ್ಲಿ ಭಾಗವಹಿಸಿ ಈ ಸ್ವಾಮಿಗಳು ಕೇಳಿದ ಪ್ರಶ್ನೆಗೆ ಬೆಂಬಲ ನೀಡಿದರು. ಆದರೆ ಉಳಿದಂಥ ಮೂವತ್ತು ಜನ ಎಂ ಪಿಗಳು ವಿರೋಧ ಮಾಡಿದರು. ಕೊನೆಗೆ ಆವತ್ತು ಹಾಜರಿದ್ದಂಥ ನಿಮಗೆ ಗೊತ್ತಿರುವ ಹಾಗೆ ಒಂದು ನೂರ ನಲವತ್ತ್ಮೂರು ಎಂ ಪಿಗಳೆಲ್ಲ ಇದನ್ನು ಹೋಟಿಗೆ ಹಾಕಲಾಯಿತು. ಯಾಕಂದರೆ ಒಮ್ಮತ ಮೂಡಲಿಲ್ಲ. ಮೂರು ಜನ ಪರ, ನೂರ ನಲವತ್ತು ಜನ ವಿರೋಧ ಆಗಿದ್ದರು. ಆದ್ದರಿಂದ ಅವರು ಹೋಟಿಗೆ ಹಾಕಿದರು. ಹೋಟಿಗೆ ಹಾಕಿದಾಗ ಎಲ್ಲರೂ ಒಕ್ಕೊರಲಿನಿಂದ ರಿಜೆಕ್ಟ್ ಮಾಡಿದರು. ನಿಮಗೆ ಇದರ ಸಂಪೂರ್ಣ ಇದನ್ನು ಅನೆಕ್ಷ ಒಂದರಲ್ಲಿ ಕೊಟ್ಟಿದ್ದೀವಿ, ತಾವು ನೋಡ್ಕೊಳ್ಳಿ. ಅದರ ಕೊನೆ ಪುಟಕ್ಕೆ ಹೋಗಿ, ಆ ಕೊನೆ ಪುಟದಲ್ಲಿ ಹೋಟ್ ಹಾಕಿದಾಗ the motion was negative ಅಂತಿದೆ. ಅಂದರೆ ಅವರು ಕೊಟ್ಟಂಥ ಪ್ರಶ್ನೆಯನ್ನು ಈ ಮೂಲಕ ತಿರಸ್ಕಾರ, ಈ ಸದನವು ತಿರಸ್ಕಾರ ಮಾಡಿದೆ ಅಂತ ಅರ್ಥ. ತಿರಸ್ಕಾರ ಮಾಡಿದ ಮೇಲೆ ಮೊದಲು ಹೇಗಿತ್ತು ಹಾಗೆ ಮುಂದುವರೆದಿದೆ. ಮೊದಲು ಹೇಗಿತ್ತು? ವೀರಶೈವ ಬೇರೆ, ಲಿಂಗಾಯತ ಬೇರೆ. ಈ ನಿರ್ಣಯವನ್ನು ಆವತ್ತು ಆ ಶಾಸನ ಸಭೆಯಲ್ಲಿ ಅಂಗೀಕಾರ ಆಯಿತು, ಅದು ಕಾಯ್ದೆ ಆಯಿತು. ಈಗಲೂ ಕೂಡ ಆ ನಾಲ್ಕು ಕಾಯ್ದೆಯಲ್ಲಿ ಅದೇ ರೀತಿ ಇದೆ. ಒಂದು ಶಬ್ದನೂ ಬದಲಾವಣೆ ಆಗಿಲ್ಲ, ಒಂದು ಕಾಮ ಬದಲಾವಣೆ ಆಗಿಲ್ಲ, ಒಂದು ಫುಲ್ ಸ್ಟಾಪ್ ಬದಲಾವಣೆ ಆಗಿಲ್ಲ, ಹಾಗೆ ಇದೆ. ಇದು ಎಪ್ಪತ್ತು ವರ್ಷ ನಡೆದು ಬರ್ತಕ್ಕಂಥದ್ದು. ತಮಗೆ ಮಾಹಿತಿ ಕೊಟ್ಟಿದ್ದೀನಿ. ಯಾರ್ಯಾರು ಏನೇನು ಪ್ರಶ್ನೆ ಕೇಳಿದ್ರು, ಯಾರ್ಯಾರು ಏನು.